ಅಯ್ಯೋ, ಅದು 80 ಇದೆ. ಅಣ್ಣ, ಸ್ಟಾರ್ಟಿಂಗ್ ಸೌಂಡ್ ಇಲ್ಲ.
ಸ್ಟಾರ್ಟಿಂಗ್ ಸೌಂಡ್ ಇಲ್ಲ.
Sound designer.
ಬರುತ್ತೆ ಸರ್, ಮುಂದೆ ಬರುತ್ತೆ.
Ritvish media.
Low ಕಡಿ, ಹುಡುಗಿ ಕರ್ಕೊಂಡು ಎಲ್ಲೂ ಹೋಗ್ಲಿಲ್ಲ ನಾವು ಔಟರು?
ಯಾವ ಹುಡುಗಿ?
ಅವಳೇನು ಅನಿತಾ.
ಮೊದಲನೇ ಅನಿತಾನ ಇಲ್ಲ ಎರಡನೇ ಅನಿತಾನ?
ಏ ಕಡೆ, ಈ ಕರಿ ಮುಸಿಟ್ ಹಿಡ್ಕೊಂಡು ಅದು ಬಡ್ಡೆ ಅಂತ ಎಷ್ಟು ಜನ ಹುಡುಗಿ ಹಾಳು ಮಾಡಿದಿಲ್ಲ.
ಸುಮ್ಮನಿರಪ್ಪ, ನೀವಿಬ್ಬರು ಏನೇನು ಅನ್ಕೋಬೇಡಿ, ಆ ಥರ ಏನಿಲ್ಲ.
ಅಡ್ವಿಕೆಲ್ಲ.
ಹೌದಲ್ವಾ?
ಬಂದ ನೋಡು ಪೈಲ್ವಾನ್.
ಏನ ಕಡೆ, ಜಾಮೂನ್ ತಿನ್ಸಕ್ ಹೋಗಿಲ್ವಾ?
ಏ ನನ್ ಮಗ ಯಾವ್ದಾರ ಹೆಣ್ ಕಡೆ ಹೋಗಿ ತಿನ್ನಿಸ್ಬೇಕಷ್ಟೇ.
ಯಾಕೋ ಮಚ್ಚ?
ಏ ಮಚ್ಚ, ಇವ್ನ್ ಗಂಡ್ ಕಡ್ಡಿ ಅಲ್ವೇನೋ?
ಸಾಕ್.
ಕಡ್ಡಿ ಅಲ್ವೇನೋ?
ಸಾಕ್.
ಏಕೆ ಏಕೆ?
ಏನ ನಿಂದು?
ಎಲ್ಲ ಕಳೆದೋಗಿದ್ಯಾ?
ಏನಿಲ್ಲ ಬಿಡ.
ಮಚ್ಚ, ಹೇಳ್ತೀನಿ ಬಾ. ಮಚ್ಚ, ಒಂದ್ ಮಾತು ಕೇಳ್ತೀನಿ, ಬೇಜಾರ್ ಮಾಡ್ಕೊಳ್ಳಲ್ಲ ತಾನೆ?
ಏ ಹೇಳು.
ಏನ್ ಮಚ್ಚ, ಲವ್ವಾ?
ಏ, ಹಂಗೇನಿಲ್ಲ ಕಣ. ಆದ್ರೆ ಅವ್ಳ ಕಣ್ಣು ನೋಡಿದ ತಕ್ಷಣ ನಮ್ಮ ಅಮ್ಮನೇ ನೆನಪಾದ್ರು ಕಣ. ನಮ್ಮ ಅಮ್ಮನ ನೋಡ್ದಂಗೆ ಆಯ್ತು.
ನೀನ್ ತುಂಬಾ ಅದೃಷ್ಟ ಮಾಡಿದ್ಯಾ ಮಚ್ಚ.
ಯಾಕೋ?
ತರುತು.
ನಿಮ್ಮ ಅಮ್ಮನ್ ತರ ಇರೋ ಹುಡುಗಿನೇ ಸಿಗ್ತಿದ್ದಾಳೆ ಅಂದ್ರೆ ಒಂದ್ ಚಾನ್ಸ್ ತಗೊಂಡ್ ನೋಡು ಮಚ್ಚ.
ಸಾಕಲ್ಲ.
ನಿಮ್ಮ ಅಮ್ಮನ ಪ್ರೀತಿ ನಿಂಗ್ ಮತ್ತೆ ಸಿಕ್ಕರು ಸಿಗ್ಬೋದು.
ಹಂಗಂತೀಯ? ಒಂದ್ಸಲ ಟ್ರೈ ಮಾಡ್ತೀನಿ.
ಮಚ್ಚ, ಒಂದ್ ಮಾತು, ಪ್ರೀತಿ ಹೆಸರಲ್ಲಿ ನಾಟಕ ಮಾಡಕ್ ಹೋಗ್ಬೇಡ. ಅವ್ರು ಮೋಸ ಮಾಡಿದ್ರು ನಮ್ಗೆ ಗೊತ್ತಿದ್ದೇನೋ ಕೂಡ ನಮ್ಮಿಂದ ಇನ್ನೊಬ್ರು ಮೋಸ ಆಗ್ಬಾರ್ದು.
ಸರಿ ಮಚ್ಚ.
ಓ ಅಕ್ಕ.
ಏ ಮಚ್ಚ ಡಾಲಿ.
ಏ, ಯಾರೇ ಇವನು? ನಮ್ ಕಡೆನೆ ಬರ್ತಾ ಇದ್ದಾನೆ.
ಮಚ್ಚ, ಅಲ್ಲಿ ನೋಡು ನಿಮ್ ಹುಡುಗಿ.
ಹಾಯ್.
ಹಲೋ.
ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು.
ಸಾರಿ, ನೀವು ಯಾರು ಅಂತ ನಂಗೆ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ರೆಡ್ಡಿ ಅಂತ.
ಓಕೆ, ನನ್ನಿಂದ ನಿಮ್ಗೇನಾಗ್ಬೇಕಾಗಿತ್ತು?
ನಾನು ನಿಮ್ಗೊಂದು ವಿಷಯ ಹೇಳಬೇಕಾಗಿತ್ತು.
ಹೇಳಿ.
ನಾನು ನಿಮ್ಮನ್ನ ತುಂಬ ದಿನದಿಂದ ಫಾಲೋ ಮಾಡ್ತಾ ಇದ್ದೀನಿ.
What?
ನಾನು ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. I love you ರೀ.
Okay, thank you.
ಏನೋ ಮಚ್ಚ, thanks ಎಲ್ಲ ಹೇಳ್ತಿದ್ದಾಳೆ.
ಏನೋ ಮತ್ತೆ ಏನ್ ಮುಂದೆ ಏನಂತ ಕೇಳೋಣ.
ಏ, ನನಗೊಂಥರ ಕಷ್ಟ ಆದ್ರೆ ನಿನ್ಗೊಂಥರ ಸುಮಾನ ನಿಂತ್ಕೊಳ್ಳೆ.
ಸಾರಿ, ನಂಗೆ ಲವ್ ಎಲ್ಲ ಮಾಡೋಕ್ಕಾಗಲ್ಲ.
ಯಾಕೆ?
ನನಗೆ ನನ್ನದೇ ಆದ ಕನಸುಗಳಿದೆ. ಅದನ್ನೆಲ್ಲ ಬಿಟ್ಟು ನನಗೆ ಲವ್ ಮಾಡೋಕ್ಕೆಲ್ಲ ಟೈಮ್ ಇಲ್ಲ. ಅದರಲ್ಲೂ ಒಬ್ಬ ವ್ಯಕ್ತಿನ ನೋಡಿದ್ರೆ ಲವ್ ಮಾಡಬೇಕು ಅಂತ ಅನಿಸ್ಬೇಕು. ಬಟ್ ನಿಮ್ಮನ್ನ ನೋಡಿದ್ರೆ ಹಾಗೆ ಅನಿಸ್ತಿಲ್ಲ. Please don't mind, okay?
ಹೌದಾ? ಎಂತ ಹುಡುಗ ಬೇಕು ಹೇಳಿ ಮೇಡಮ್.
ಈಗ ಕೇಳಿದ್ರಲ್ಲ ಪ್ರಶ್ನೆ, ಇದು ಪ್ರಶ್ನೆ ಅಂದ್ರೆ ನಮ್ ಹುಡ್ಗನ್ ನೋಡಕ್ಕೆ ಚಂದ್ರನ್ ತರ ಇರ್ಬೇಕು. ಅವನ್ ಕಣ್ಣು ನೋಡ್ತಾ ಇದ್ರೆ, ಅವ್ನ್ ಮೂಗು, ಅವ್ನ್ ಕಿವಿ, ಒಟ್ಟಾರೆ ಹೇಳ್ಬೇಕಂದ್ರೆ
ಎರಡು ಕೈ ಎರಡು ಕಾಲಿರೋ ಮನುಷ್ಯನೇ ತಾನೆ?
ತೆಗೆದ್ ಬಿಟ್ಟ ಅಂದ್ರೆ ಮಗ್ನೆ ಮೂತಿ ಪಂಗಳ್ಸ್ಕೊಬಿಡ್ಬೇಕು.
ಏನ ಮಗ ಇವಳು, ರೌಡಿ ಬೇಕು ಕಣ.
ನಾನಂತೂ ನಿಮ್ ಹುಡುಗಿ ತಂಟೆಗೆ ಬರಲ್ಲಪ್ಪ.
ಏನೋ ಬೆಳ್ಳಗೆ ಸುಂದರವಾಗಿರೋನೇ ಬೇಕಾ? ನಾನ್ ಸಾಕಾಗಲ್ವಾ?
ಬೇಡ ನೋಡು, ಸರಿ ಇರಲ್ಲ.
ಏನೇ ಏನೇ ಮಾಡ್ತೀಯಾ? ಒಂದೇ ಒಂದೇ ಒಂದ್ ಚಾನ್ಸ್ ಕೊಟ್ಟು ನೋಡು, 9 ತಿಂಗಳು ತುಂಬಷ್ಟರಲ್ಲೇ ನಿನ್ನ ಅಮ್ಮನ್ ಮಾಡ್ತೀನಿ.
ಥೂ ಲೋಫರ್, ಲವ್ ಮಾಡ್ತೀನಿ ಅಂತ ಹೇಳ್ತೀಯಾ? ಲವ್ ಮಾಡೋ ಹುಡ್ಗಿ ಹತ್ರನೇ ಹಿಂಗ ಮಾತಾಡೋದು?
ಚಿನ್ನ.
ಯಾಕೆ?
ಏನೇ ಗಂಚಲಿನಾ? ನಾನು ಹಿಂಗೇ ಮಾತಾಡೋದು, ಹಿಂಗೇ ಮಾಡೋದು.
ಡಾ. ಅಡ್ಡೆ.
ಏನಪ್ಪ ವಿಲನ್, ಹೆಣ್ಮಕ್ಳಂದ್ರೆ ಅಷ್ಟೊಂದು ತಾತ್ಸರ ಅನ್ಕೊಂಡಿದ್ಯಾ? ಯಾಕೆ, ನಿಮ್ಮಮ್ಮ ಕೂಡ ಹೆಣ್ಣಲ್ವಾ? ಹೆಣ್ಮಕ್ಳಂದ್ರೆ ನಿನ್ ಸುಖ ಕೊಡಕ್ಕೆ, ನಿನ್ ಬಟ್ಟೆ ಒಯ್ಯಕ್ಕೆ, ನಿನ್ ಮನೆ ಪಾತ್ರೆ ತೊಳಕ್ಕೆ ಅನ್ಕೊಂಡ್ಬಿಟ್ಟಿದ್ಯಾ?
ಓ, ಲವ್ ಆಗ್ತಾ ಇದೆ, ಲವ್ ಆಗ್ತಾ ಇದೆ. ಓ. ಓಡ್ತಾವ್ರೆ, ಓಡ್ತಾವ್ರೆ. ಊ.
ನೋಡು, ಇನ್ನೊಂದ್ಸಲಿ ಹೆಣ್ಮಕ್ಳು ತಂಟೆ ಹೋಗಕ್ ಮುಂಚೆ ಸಾವಿರ ಸಲ ಯೋಚನೆ ಮಾಡು. ಇನ್ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೊಬೇಡ, ಹೋಗ್ತಾ ಇರು.
ಕಂಟಿನ್ಯೂಟಿ ಮೇಂಟೈನ್ ಮಾಡಿದ್ದೀನಿ ಸರ್.
ನೋಡಿ, ಅವನು ಇನ್ ಮುಂದೆ ನಿಮ್ಮ ತಂಟೆಗೆ ಬರಲ್ಲ. ರೀ, ಎಲ್ಕೊಳ್ಳೋದಿದ್ದೀರಾ?
ನೀವಾ? ಅವಳು ಅದಕ್ಕೆಲ್ಲ ಗಾಬರಿ ಆಗಿರೋದು.
ಯಾಕೆ ಹೇಳ್ರಿ?
ನಿಮ್ಮನ್ ನೋಡಿ.
ನನ್ನ ನೋಡಿನ?
ಅದು ಅವತ್ತೊಂದಿನ ಸ್ವಾತಿ.
ಓಹೋ. ಅಯ್ಯೋ, ಎತ್ತುನಲ್ಲ.
ನನ್ನ ಸೇವ್ ಮಾಡಿದ್ರಲ್ಲ, ಅವ್ರ ನಂಬರ್ ಮತ್ತೆ ಫೋಟೋ ಕಳ್ಸೋಕ್ಕಾಗುತ್ತಾ?
ನೀನ್
Okay, thank you ma'am.
Thank you madam ಅಂತ ನೀನು ಮಾತಾಡ್ತೀಯಾ?
ಕೌಂಟ್ರು ಕೊಡ್ತಾರದು.
ಸಚಿ ಯಾಕೋ ರೀಲ್ಸ್ ಮಾಡ್ಬಿಡವನ.
ಅಲ್ಲ, ಫೋಟೋಸ್ ಬಂತು.
ಅದ ಮಾತು.
ಹೇಳೆ ಸ್ವಾತಿ.
I love you. Thank you ರೀ, ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ನಿಮಗೆ ಡೆಲಿವರಿ ಪೇನ್ ಬಿಟ್ಟು ಬೇರೆ ಯಾವುದೇ ನೋವು ಆಗದಿರ್ತಾರ ನಾನು.
ಇರೋ ಬಗ್ಗೆನೇ ಅಷ್ಟು ಕೇರ್ ಮಾಡ್ತೀರಾ, ಈಗ ನಿಮ್ಮ ಹೆಂಡತಿ ಆದವ್ರನ್ನ ಎಷ್ಟು ಕೇರ್ ಮಾಡ್ಬೋದು?
ಸ್ವಾತಿ, ನಿಮ್ಗೊಂದು ಕವನ ಹೇಳ.
ಹಾಂ, ಹೇಳಿ.
ಓ.
ನಾನೇನು ರಾಜ ಅಲ್ಲ, ಆದ್ರೆ ನಿನ್ ರಾಣಿಗಿಂತ ಏನು ಕಮ್ಮಿ ಇಲ್ಲ. ಕೃಷ್ಣನಾಗ ಪ್ರೀತಿ ಮಾಡೋದ್ ಕಲ್ತೆ, ಹಾಗಂತ ರಾಧೆನ್ ತ್ಯಾಗ ಮಾಡ್ದಂಗೆ ನಾನ್ ತ್ಯಾಗ ಮಾಡಲ್ಲ.
ಇಷ್ಟೇ.
ನೀ ಬಂದ ಮೇಲೆ ನನ್ನ ಜೀವನ ಸುಂದರವಾಯ್ತು ಈ ಬಂಧನ.